ನರೇಂದ್ರ Modi ಪ್ರಧಾನಿ ಹುದ್ದೆಗೇರಿ ಹನ್ನೊಂದು ವರ್ಷಗಳಿಗೂ ಹೆಚ್ಚು ಸಮಯವಾಗಿದೆ. ಈ ಹನ್ನೊಂದು ವರ್ಷಗಳಲ್ಲಿ ಅವರು ಈ ಜಗತ್ತಿನ ಅದೆಷ್ಟು ದೇಶಗಳಿಗೆ ಹೋದ್ರು, ಕೆಲವು ದೇಶಗಳಿಗೆ ಮತ್ತೆ ಮತ್ತೆ ಹೋದ್ರು. ಮೋದಿಜಿ ವಿದೇಶಾಂಗ ಸಚಿವರಿಗಿಂತ ಹೆಚ್ಚು ವಿದೇಶ ಪ್ರವಾಸ ಮಾಡ್ತಾರೆ ಅಂತ ಹೇಳೋ ಹಾಗಾಯ್ತು. ಈಗ Modi ಮತ್ತೆ ವಿದೇಶ ಪ್ರವಾಸದಲ್ಲಿದ್ದಾರೆ. ಮೂರು ದೇಶಗಳ ಪ್ರವಾಸ ನಾಲ್ಕು ದಿನಗಳದ್ದಾಗಿದೆ. ಸೈಪ್ರಸ್, Canada ಮತ್ತು ಕ್ರೊಯೇಷಿಯಾಕ್ಕೆ ಹೋಗ್ತಾ ಇದ್ದಾರೆ. ಜೂನ್ ಹದಿನೈದು ಮತ್ತು ಹದಿನಾರರಂದು ಸೈಪ್ರಸ್ನಲ್ಲಿರ್ತಾರೆ. ಜೂನ್ ಹದಿನಾರು ಮತ್ತು ಹದಿನೇಳಕ್ಕೆ ಅವರು ಕೆನಡಾದಲ್ಲಿ ನಡೆಯುವ ಜಿ ಸೆವೆನ್ ಶೃಂಗಸಭೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅವರಿಗೆ ಬಹಳ ತಡವಾಗಿ ಆಹ್ವಾನ ಬಂದ ಜಿ ಸೆವೆನ್ ಶೃಂಗಸಭೆ ಮತ್ತು ಈ ಪ್ರವಾಸದ ಬಗ್ಗೆ ಅನೇಕ ಚರ್ಚೆಗಳಾದವು. ಆದರೆ ಈಗ ಅವರು ಜಿ ಸೆವೆನ್ ಶೃಂಗಸಭೆಗೆ ಹೋಗಲಿದ್ದಾರೆ. ಜೂನ್ ಹದಿನೆಂಟರಂದು ಕ್ರೊಯೇಷಿಯಾಕ್ಕೆ ಹೋಗಲಿದ್ದಾರೆ. ಜೂನ್ ಹತ್ತೊಂಬತ್ತಕ್ಕೆ ಹಿಂತಿರುಗ್ತಾರೆ. ಕಳೆದ ಹನ್ನೊಂದು ವರ್ಷಗಳಲ್ಲಿ Modi ನೂರ ಐವತ್ತೊಂದು ಅಂತಾರಾಷ್ಟ್ರೀಯ ಪ್ರವಾಸಗಳನ್ನು ಮಾಡಿದ್ದಾರೆ ಮತ್ತು ಎಪ್ಪತ್ತೆರಡು ದೇಶಗಳಿಗೆ ಭೇಟಿ ನೀಡಿದ್ದಾರೆ. ಇದರಲ್ಲಿ ಅವರು ಹತ್ತು ಬಾರಿ ಅಮೆರಿಕಕ್ಕೆ ಭೇಟಿ ನೀಡಿದ್ದಾರೆ. ಮೋದಿಯವರ ಏಕೈಕ ಗುರಿ ಪ್ರತಿದಿನ ತಮ್ಮ ಹೆಸರಲ್ಲಿ ಹೊಸ ದಾಖಲೆ ಬರೆಯೋದಾಗಿದೆ ಅಂತಾನೆ ಇದನ್ನ ಪರಿಣಿತರು ವಿಶ್ಲೇಷಣೆ ಮಾಡ್ತಾರೆ. ಆದರೆ ಅವರ ಈ ಪ್ರವಾಸಗಳಿಂದ ದೇಶಕ್ಕೇನ್ ಸಿಗ್ತಾ ಇದೆ? ಈ ಪ್ರವಾಸಗಳಿಂದಾಗಿ ಭಾರತದ ಖಜಾನೆಯ ಮೇಲೆ ಎಷ್ಟು ಹೊರೆ ಬೀಳ್ತಿದೆ? ಬಹುಶಃ ಅದರ ಬಗ್ಗೆ ಅವರಿಗೆ ಕಾಳಜಿ ಇಲ್ಲ. ಪ್ರತಿ ಬಾರಿ ಪ್ರಧಾನಿಯವರ ಸಣ್ಣ ಪ್ರವಾಸಗಳು ಕೂಡ ತುಂಬಾ ಖರ್ಚಿನದ್ದಾಗಿರತ್ತೆ. ದೇಶಕ್ಕೆ ಅವು ಎಷ್ಟು ಹೊರೆಯಾಗಿವೆ ಅನ್ನೋದರ ಅಂಕಿಅಂಶಗಳು ಬರ್ತಾನೆ ಇರತ್ತೆ. ಇತ್ತೀಚೆಗೆ ಪಹಲ್ಗಾಮ್ ಭಯೋತ್ಪಾದಕ ಹತ್ಯಾಕಾಂಡ ನಡೀತು. ನಮ್ಮ ಅಮಾಯಕ ಪ್ರವಾಸಿಗರನ್ನ ಭಯೋತ್ಪಾದಕರು ಕ್ರೂರವಾಗಿ ಕೊಂದ್ರು. ಅದರ ನಂತರ ಆಪರೇಷನ್ ಸಿಂಧೂರ್ ನಡೀತು. ಅದರ ಬೆನ್ನಿಗೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸಂಘರ್ಷ ನಡೀತು. ಆದ್ರೆ ಈ ಇಡೀ ಸಂದರ್ಭದಲ್ಲಿ ಭಾರತ ಏಕಾಂಗಿಯಾಗಿ ಉಳಿತು. ಇಷ್ಟೆಲ್ಲ ವಿದೇಶ ಪ್ರವಾಸ ಮಾಡಿದ Modi ಜೊತೆಗೆ ಯಾವ ಪ್ರಮುಖ ದೇಶದ ನಾಯಕರು ನಿಲ್ಲಿಲ್ಲ. Modi ಪ್ರಧಾನಿಯಾದ ಮೇಲೆ ಭಾರತ ವಿಶ್ವಗುರುವಾಗಿದೆ ಅಂತ ಇಲ್ಲಿ ಪ್ರಚಾರ ನಡೀತಿದೆ. ಆದ್ರೆ ತೀರಾ ನಿರ್ಣಾಯಕ ಪರಿಸ್ಥಿತಿಯಲ್ಲಿ ನಮ್ ಜೊತೆ ಯಾವ್ದಾದ್ರೂ ದೇಶ ನಿಲ್ತಾ? ಯಾಕೆ ಎಲ್ಲಾ ಪ್ರಮುಖ ದೇಶಗಳು ನಮಗೆ ಬೆನ್ ತಿರುಗಿಸಿದ್ವು? ಪಾಕಿಸ್ತಾನದಂತಹ ಭಯೋತ್ಪಾದನೆಯನ್ನ ಪೋಷಿಸುವ ದೇಶಕ್ಕೆ ಹೇಗೆ ಅಮೆರಿಕ ಸಹಿತ ಪ್ರಮುಖ ದೇಶಗಳೆಲ್ಲ ಸಂಪೂರ್ಣ ಸಹಕಾರ ನೀಡ್ತಿವೆ? ಹೇಗೆ ದ್ವೇಷಕೋರ ಪಾಕ್ ಮಿಲಿಟರಿ ಮುಖ್ಯಸ್ಥನಿಗೆ ಅಮೆರಿಕ ವಿಶೇಷ ಆಹ್ವಾನ ನೀಡ್ತಾ ಇದೆ? ಹೇಗೆ ಭಯೋತ್ಪಾದನೆ ಬೆಳೆಸುವ ಪಾಕಿಸ್ತಾನವೇ ವಿಶ್ವಸಂಸ್ಥೆಯ ಭಯೋತ್ಪಾದನಾ ವಿರೋಧಿ ಸಮಿತಿಯಲ್ಲಿ ಸ್ಥಾನ ಪಡೀತಿದೆ? ಈಗ ಮೋದಿಜಿ ಕೆನಡಾಕ್ಕೂ ಹೋಗ್ತಿದ್ದಾರೆ. ಅಲ್ಲಿ ಜಿ ಸೆವೆನ್ ಶೃಂಗಸಭೆಗೆ ಭಾರತಕ್ಕೆ ಕೊನೆ ಗಳಿಗೆಯಲ್ಲಿ ಆಹ್ವಾನ ನೀಡಲಾಯಿತು. ಆಹ್ವಾನ ನೀಡುವಾಗಲೂ ಷರತ್ತುಬದ್ಧವಾಗಿ ನೀಡಲಾಗಿದೆ ಅನ್ನೋ ವರದಿಗಳಿವೆ. ಆದರೂ ಮೋದಿಜಿ ಕೆನಡಾಗೆ ಹೋಗೋಕೆ ಹೊರಟಿದ್ದಾರೆ. ಈ ವರ್ಷ ಈಗಾಗಲೇ ಅವರು ಆರು ಪ್ರವಾಸಗಳನ್ನ ಮಾಡಿದ್ದಾರೆ. ಆರು ದೇಶಗಳಿಗೆ ಭೇಟಿ ನೀಡಿದ್ದಾರೆ. ಫೆಬ್ರವರಿಯಲ್ಲಿ ಫ್ರಾನ್ಸ್ ಮತ್ತು ಅಮೆರಿಕಕ್ಕೆ ಹೋದ್ರು. ನಂತರ ಮಾರಿಷಸ್ಗೆ ಭೇಟಿ ನೀಡಿದ್ರು. ಏಪ್ರಿಲ್ನಲ್ಲಿ ಅವರು ಥೈಲ್ಯಾಂಡ್, ಶ್ರೀಲಂಕಾ ಮತ್ತು ಸೌದಿ ಅರೇಬಿಯಾ ಪ್ರವಾಸದಲ್ಲಿದ್ದರು. ಪಹಲ್ಗಾಮ್ನಲ್ಲಿ ಭಯೋತ್ಪಾದಕ ಹತ್ಯಾಕಾಂಡ ನಡೆದಾಗ ಅವರು ಸೌದಿ ಅರೇಬಿಯಾ ಪ್ರವಾಸವನ್ನ ಮಧ್ಯದಲ್ಲಿ ಮೊಟಕುಗೊಳಿಸಬೇಕಾಯಿತು. ಅಲ್ಲಿಂದ ಹಿಂತಿರುಗಿದ ಅವರು ನೇರವಾಗಿ ಬಿಹಾರದ ಮಧುಬನಿಗೆ ಹೋದ್ರು. ಭಯೋತ್ಪಾದನೆ ವಿರುದ್ಧ ಅಲ್ಲಿಂದ ಮಾತಾಡಿದ್ರು. ಈಗ ಮತ್ತೆ ವಿದೇಶ ಪ್ರವಾಸಕ್ಕೆ ಹೋಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷವನ್ನ ನೋಡಿದ್ರೆ ಆ ವರ್ಷದಲ್ಲಿ Modi ಹದಿನೇಳು ದೇಶಗಳಿಗೆ ಭೇಟಿ ನೀಡಿದ್ದಾರೆ. ಆದ್ರೆ ನಮ್ಮೊಂದಿಗೆ ಯಾವ ಪ್ರಮುಖ ದೇಶಗಳು ನಿಂತಿರೋದು ಕಂಡು ಬಂದಿಲ್ಲ. ಇದರ ನಡುವೆನೇ ಅವರು ನೀಡುವ ಹೇಳಿಕೆಗಳಿಗಾದ್ರೂ ಅರ್ಥ ಇದೆಯಾ? ಎರಡ್ ಸಾವಿರದ ಹದಿನಾಲ್ಕರ ಮೊದಲು ದೇಶದಲ್ಲಿ ಏನೂ ಆಗಿಲ್ಲ ಅನ್ನುವಂತೆ ಅವರ ಹೇಳಿಕೆಗಳಿರತ್ತೆ. ಅವರು ನೆಹರು ಮತ್ತು ಇಂದಿರಾ ಗಾಂಧಿ ಅವರನ್ನ ಸತತವಾಗಿ ಟೀಕೆ ಮಾಡ್ತಾನೆ ಇದ್ದಾರೆ. ಅವರು ಪ್ರತಿ ಬಾರಿನೂ ಇಂದಿರಾ ಗಾಂಧಿ ಅವರ ಅವಧಿಯನ್ನ ಖಂಡಿಸ್ತಾರೆ. ಆದ್ರೆ ಅದೇ ಇಂದಿರಾ ಅವಧಿಯಲ್ಲಿ ನಾವು ಪಾಕಿಸ್ತಾನವನ್ನ ಹೀನಾಯವಾಗಿ ಸೋಲ್ಸಿದ್ವಿ ಅನ್ನೋದನ್ನ Modi ರಚನೆ ಆಯ್ತು.
ಬಹಳಷ್ಟು ಇತಿಹಾಸ ಇದೆ. ಆದ್ರೆ ಜನ ಅದನ್ನ ಮರೆತು ಹೋಗ್ತಿದ್ದಾರೆ. ಪ್ರಶ್ನೆ ಏನು ಅಂತಂದ್ರೆ, Modi ಈ ವಿದೇಶ ಪ್ರವಾಸಗಳಿಂದ ಏನನ್ನಾದ್ರೂ ಸಾಧಿಸ್ತಾರಾ ಅನ್ನೋದು. ವಿರೋಧ ಪಕ್ಷಗಳು ಪ್ರತಿಭಟನೆ ನಡೆಸ್ತಾನೆ ಇರೋದನ್ನ ನಾವು ನೋಡ್ತಿದ್ದೀವಿ. ಇದು ಸರ್ಕಾರಕ್ಕೆ ಕನ್ನಡಿ ತೋರಿಸಿದಂತೆ. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು Modi ವಿದೇಶ ಪ್ರವಾಸಗಳಿಂದ ಏನ್ ಸಾಧಿಸ್ತಾರೆ ಅನ್ನೋ ಪ್ರಶ್ನೆಯನ್ನ ಎತ್ತುತ್ತಾನೆ ಇದ್ದಾರೆ. ಅವರು ಹನ್ನೊಂದು ವರ್ಷಗಳಲ್ಲಿ ನೂರ ಐವತ್ತೊಂದು ಅಂತಾರಾಷ್ಟ್ರೀಯ ಪ್ರವಾಸಗಳನ್ನ ಮಾಡಿದ್ದಾರೆ, ಎಪ್ಪತ್ತೆರಡು ದೇಶಗಳಿಗೆ ಹೋಗಿದ್ದಾರೆ. ಹಾಗಾದ್ರೆ ಏನ್ ಸಾಧನೆ ಮಾಡಲಾಗಿದೆ? ಆ ಪ್ರವಾಸದ ಸಮಯದಲ್ಲಿ ಫೋಟೋ ತೆಗೆದುಕೊಳ್ಳೋದು ಮಾತ್ರ ಇರುತ್ತೆ. ಫೋಟೋ ಸೆಷನ್ ಚೆನ್ನಾಗೇ ನಡೆಯುತ್ತೆ. ವಿದೇಶದಲ್ಲೂ ಹೋಗಿ ಅಲ್ಲಿನ ಭಾರತೀಯರ ನಡುವೆ ಸಭೆ ಸಮಾವೇಶ ನಡೆಯುತ್ತೆ. ಅಲ್ಲಿನ ಭಾರತೀಯ ಸಮುದಾಯವನ್ನ ಭೇಟಿ ಮಾಡಬೇಕು ಸರಿ, ಆದ್ರೆ ಅದನ್ನೇ ಸಾಧನೆ ಎನ್ನುವಂತೆ ಇಲ್ಲಿ ಫುಲ್ ಪ್ರಚಾರ ಮಾಡಲಾಗತ್ತೆ. ಪ್ರಧಾನಿಯಾದವರು ವಿದೇಶ ಪ್ರವಾಸ ಮಾಡ್ಬೇಕನ್ನೋದೇನೋ ಸರಿ, ದೇಶವನ್ನ ವಿಶ್ವ ವೇದಿಕೆಯಲ್ಲಿ ಎದ್ದು ಕಾಣುವಂತೆ ಮಾಡೋಕೆ ವಿದೇಶ ಪ್ರವಾಸ ಅಗತ್ಯ. ರಾಜತಾಂತ್ರಿಕತೆ ಬಹಳ ಮುಖ್ಯ, ವಿದೇಶಾಂಗ ನೀತಿ ಮುಖ್ಯ. ಆದ್ರೆ ಇಲ್ಲಿ ವಿದೇಶಾಂಗ ನೀತಿ ಸಂಪೂರ್ಣವಾಗಿ ವಿಫಲವಾಗಿದೆ. ಇದು Modi ಸರ್ಕಾರದ ವಿರುದ್ಧ ಸಾಮಾನ್ಯವಾಗಿ ಕೇಳಿ ಬರ್ತಿರುವ ಆರೋಪ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸಂಘರ್ಷ ಸಂಭವಿಸಿದಾಗ ಭಾರತದ ಪರವಾಗಿ ಯಾರು ನಿಂತ್ರು ಅನ್ನೋ ಪ್ರಶ್ನೆ ಬರುತ್ತೆ. ಅಮೆರಿಕಕ್ಕೆ Modi ಹತ್ತು ಬಾರಿ ಭೇಟಿ ನೀಡಿದ್ದಾರೆ. ನನ್ನ ಪ್ರೀತಿಯ ಟ್ರಂಪ್ ಅಂತ ಕರಿತಾ ಇದ್ರು. ಆದ್ರೆ ಟ್ರಂಪ್ ಹೇಗೆ ಕೀಟ್ಲೆ ಮಾಡ್ತಿದ್ದಾರೆ ಅನ್ನೋದನ್ನ ನೋಡ್ತಿದೀವಿ. ಭಾರತ ಪಾಕ್ ನಡುವೆ ಒಪ್ಪಂದ ಮಾಡಿಸ್ದೆ ಅಂತ ಟ್ರಂಪ್ ಹದಿಮೂರನೇ ಬಾರಿ ಹೇಳಿದ್ದಾರೆ. ಯುಎಸ್ ನ್ಯಾಯಾಲಯದಲ್ಲಿ ಅಫಿಡವಿಟ್ ಕೂಡ ನೀಡಿದ್ದಾರೆ. ಇದು ವಾಸ್ತವ ಪರಿಸ್ಥಿತಿ. Modi ಮಾತ್ರ ವಿದೇಶ ಪ್ರವಾಸದ ದಾಖಲೆಗಳನ್ನು ಸೃಷ್ಟಿ ಮಾಡೋದ್ರಲ್ಲಿ ಮಗ್ನರಾಗಿದ್ದಾರೆ. ಖಜಾನೆ ಖಾಲಿಯಾಗಿದ್ರೂ, ಭಾರತ ಇನ್ನೂರ ಇಪ್ಪತ್ತೈದು ಲಕ್ಷ ಕೋಟಿ ಸಾಲದಲ್ಲಿದ್ರೂ ಪ್ರಧಾನಿ ಪ್ರವಾಸಗಳು ನಿಲ್ಲೋದಿಲ್ಲ. ಹಿಂದಿನ ಪ್ರಧಾನಮಂತ್ರಿಗಳು ವಿದೇಶಗಳಿಗೆ ಹೋದಾಗ ಅವರು ಪತ್ರಿಕಾಗೋಷ್ಠಿಗಳನ್ನ ನಡೆಸಿ ಯಾವ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲಾಯಿತು, ಏನ್ ಸಾಧನೆ ಮಾಡಿದ್ವಿ ಅಂತ ಹೇಳ್ತಿದ್ರು. ಹಿಂತಿರುಗುವಾಗ ವಿಮಾನದಲ್ಲೇ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಗ್ತಾ ಇತ್ತು. ಆದ್ರೆ Modi ಕಳೆದ ಹನ್ನೊಂದು ವರ್ಷಗಳಲ್ಲಿ ಏನ್ ಮಾಡಿದ್ರು? ಈ ಮೂರನೇ ಅವಧಿಯಲ್ಲಿ ಪ್ರಧಾನಿ ಒಂದು ವರ್ಷಕ್ಕೂ ಹೆಚ್ಚು ಕಾಲ ಕಳೆದಿದ್ದಾರೆ. ಆದ್ರೆ ಅವರ ವಿದೇಶ ಪ್ರವಾಸಗಳು ಭಾರತಕ್ಕೆ ಏನ್ ನೀಡಿವೆ? ಇದಕ್ಕೆ ಯಾವುದೇ ಉತ್ತರ ಇಲ್ಲ. ಒಂದೇ ಒಂದು ಪತ್ರಿಕಾಗೋಷ್ಠಿನೂ ಇಲ್ಲ. ಸಂಸತ್ತಿಗೂ ಸರಿಯಾದ ವಿವರಗಳನ್ನ ನೀಡೋದಿಲ್ಲ, ಏನನ್ನೂ ಹೇಳೋದಿಲ್ಲ. ದೇಶ ಇದರಿಂದ ಏನ್ ಪಡೀತಿದೆ? ಏನ್ ನೀಡೋಕೆ ಸಾಧ್ಯ ಆಯ್ತು? ಅಗತ್ಯ ಬಿದ್ದಾಗ Modi ಯಾವ ಸ್ನೇಹಿತರು ಭಾರತದ ಬೆಂಬಲಕ್ಕೆ ಬಂದ್ರು? ಯಾರೂ ಇರ್ಲಿಲ್ಲ. ಕೇವಲ ಮಾತಿಗೆ Modi ಸರ್ಕಾರದ ಸಾಧನೆ ಸೀಮಿತ ಆಗಿದೆ. ಐವತ್ತಾರು ಇಂಚಿನ ಎದೆ ಅಂತ ಹೇಳ್ಕೊಳ್ಳುವ Modi ತಾವೆಷ್ಟು ದುರ್ಬಲರು ಅನ್ನೋದನ್ನ ತಾವೇ ಸಾಬೀತು ಮಾಡಿದ್ದಾರೆ. ಈಗ ಜಿ ಸೆವೆನ್ Canada ದಲ್ಲಿ ನಡೆದಿರುವಾಗಲೂ Modi ಏನನ್ನಾದ್ರೂ ಮಾಡೋದಕ್ಕೆ ಸಾಧ್ಯ ಇದೆಯಾ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.